ಅಸ್ತಿತ್ವವನ್ನು ಬೆಳೆಸ್ಕೊಳ್ಳೋಕೆ ಶುರು ಮಾಡುತ್ತೆ. ಆದರೆ ಏನ್ ಮಾಡ್ತೀರಿ, ನಮ್ಮ ಕನ್ನಡ ರಾಜಮನೆತನಗಳು ಇರಲಿಲ್ಲ. ಆದರೆ ಕನ್ನಡ ರಾಜಮನೆತನಗಳು ಯಾವಾಗ ಆಳ್ವಿಕೆ ನಡೆಸಕ್ಕೆ ಶುರು ಮಾಡಿದ್ವು, ಅದು ಕದಂಬರಾಗಿರ್ಬೋದು, ಗಂಗರಾಗಿರ್ಬೋದು, ಚಾಲುಕ್ಯರಾಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ವಿಜಯನಗರದ ಅರಸರಾಗಿರ್ಬೋದು, ಮೈಸೂರಿನ ಒಡೆಯರಾಗಿರ್ಬೋದು, ಇವರೆಲ್ಲ ಕನ್ನಡವನ್ನ ಶ್ರೀಮಂತಗೊಳಿಸುವಂಥ ಕೆಲಸವನ್ನ ಮಾಡುತ್ತಾರೆ. ಅಂತ ಶ್ರೀಮಂತಗೊಂಡಂಥ ಕನ್ನಡವನ್ನ ಉಳಿಸಿ ಬೆಳೆಸುವಲ್ಲಿ ಅನೇಕ ರಾಜ ಮಹಾರಾಜರ ಪಾತ್ರ ಬಹಳ ಮುಖ್ಯ. ಅದು ಮಯೂರವರ್ಮನಿಂದ, ದುರ್ವಿನೀತನಿಂದ, ಇಮ್ಮಡಿ ಪುಲಕೇಶಿ, ವಿಷ್ಣುವರ್ಧನ, ಕೃಷ್ಣದೇವರಾಯ, ನಮ್ಮ ಚಿಕ್ಕದೇವರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರವರೆಗೂ ಸಹ ಎಲ್ಲರೂ ಸಹ ಕನ್ನಡವನ್ನು ಶ್ರೀಮಂತಗೊಳಿಸುವಲ್ಲಿ ಬಹಳ ಬಹಳ ಕಷ್ಟಪಟ್ಟಂಥವ್ರು. ಇಂತಹ ಒಂದು ಕನ್ನಡವನ್ನ ಇವತ್ತು ಉಳಿಸಿ ಬೆಳೆಸಬೇಕಾದ್ರೆ ಕನ್ನಡ ಸಾಹಿತ್ಯದ ಶ್ರೀಮಂತ ಸಹ ಬಹಳ ಮುಖ್ಯ. ಏನು ನಮ್ಮ ಹಳೆಗನ್ನಡದಲ್ಲಿ ಪಂಪ, ರನ್ನ, ಪೊನ್ನ, ಜನ್ನ, ರಾಘವಾಂಕ ಇವರಿಂದ ಹಿಡಿದು ಇವತ್ತಿನ 8 ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥ ನಮ್ಮ ಸಾಹಿತಿಗಳವರೆಗೂ ಸಹ ಅವರೆಲ್ಲರೂ ಸಹ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸುವಂಥ ಕೆಲಸ ಮಾಡಿದ್ರು. ಆದರೆ 18 ಮತ್ತು 19ನೇ ಶತಮಾನಕ್ಕೆ ಬಂದರೆ ನಮ್ಮ ಕನ್ನಡಿಗರಿಗೆ ಬಹಳ ತೊಂದರೆಗಳು ಶುರುವಾಯಿತು. ಯಾವ ರೀತಿ ತೊಂದರೆಗಳು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಮಾತನಾಡುವಂಥ ಜನರನ್ನ ಒಂದೊಂದು ರಾಜ್ಯಗಳು ಕಿತ್ಕೊಳ್ಳೋಕ್ಕೆ ಶುರು ಮಾಡುತ್ತೆ. ಏನು ನಮ್ಮ ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಗೋದಾವರಿವರ ಮಿರ್ದನಾಡದ ಕನ್ನಡದೊಳಂತೇಳಿ ಕನ್ನಡ ರಾಜ್ಯ ಕಾವೇರಿಯಿಂದ ಹಿಡಿದು ಗೋದಾವರಿವರೆಗೂ ಹಬ್ಬಿತ್ತು. ಆದರೆ ಬರ್ತಾ ಬರ್ತಾ ಅದು ಬಾಂಬೆ ಪ್ರಾಂತ್ಯಕ್ಕೆ ಒಂದಷ್ಟು ಸೇರ್ತು, ಅದೇ ರೀತಿ ನಮ್ಮ ಮದ್ರಾಸ್ ಪ್ರಾಂತ್ಯಕ್ಕೆ ಒಂದಷ್ಟು ಸೇರ್ತು, ಹೈದರಾಬಾದ್ ಪ್ರಾಂತ್ಯಕ್ಕೆ ಸೇರ್ತು, ಕೆಲವು ಪ್ರದೇಶಗಳು ಸ್ವತಂತ್ರವಾಗಿ ಉಳ್ಕೊಂಡು ಅವರು ಸ್ವತಂತ್ರವಾಗಿ ಆಳ್ವಿಕೆ ನಡೆಸಕ್ಕೆ ಶುರು ಮಾಡಿದ್ರು. ಆದರೆ ಅವೆಲ್ಲವನ್ನ ಒಂದುಗೂಡಿಸುವಂಥ ಒಂದು ಪ್ರಯತ್ನವೇ ಕರ್ನಾಟಕದ ಏಕೀಕರಣ. ಆ ಏಕೀಕರಣದಲ್ಲಿ ಅನೇಕ ಮಹನೀಯರು ಹೋರಾಟ ಮಾಡಿದ್ದಾರೆ. ಡೆಪ್ಯೂಟಿ ಚನ್ನಬಸಪ್ಪ ಆಗಿರ್ಬೋದು, ಗಂಗಾಧರರಾವ್ ದೇಶಪಾಂಡೆ ಆಗಿರ್ಬೋದು, ನಿಜಲಿಂಗಪ್ಪ ಆಗಿರ್ಬೋದು, ಇಂತಹ ಅನೇಕ ಮಹನೀಯರು ಹೋರಾಟ ಮಾಡಿದ್ದಾರೆ. ಜಯದೇವಿ ಲಿಗಾಡೆ ಹೆಣ್ಣುಮಗಳನ್ನು ಕೂಡ ನಾವು ನೆನೆಸ್ಕೊಳ್ಬೇಕು. ಇವರೆಲ್ಲ ಹೋರಾಟ ಮಾಡಿ ಕೊನೆಗೆ 1956 ನವೆಂಬರ್ 1ರಂದು ಕರ್ನಾಟಕ ಒಂದುಗೂಡಿ ಏಕೀಕರಣ ಆಗಿದೆ. ಹಂಗಂತ ನಮ್ಮ ರಾಜ್ಯದ ಎಲ್ಲ ಕನ್ನಡ ಮಾತನಾಡುವ ಜನ ನಾವು ಒಂದಾಗಿದ್ರ? ಇಲ್ಲ. ಕಾಸರಗೋಡು ಒಂದ್ ಕಡೆ ನೋವಿನಿಂದ ಬಳಲ್ತಾ ಇದೆ, ಹೊಸೂರು ಒಂದ್ ಕಡೆ ಇದೆ, ಜತ್ತ, ಸೊಲ್ಲಾಪುರ, ಅಕ್ಕಲಕೋಟೆ ಎಲ್ಲವೂ ಸಹ ನಮ್ಮದೇನೆ. ಆದರೆ ಇವತ್ತು ನಮ್ಮಿಂದ ದೂರ ಇದ್ರೂ ಸಹ ಆದರೆ ನಾವೆಲ್ಲ ಒಂದಾಗಿದ್ದೀರಿ ಅನ್ನೋದು ನಮ್ಮೆಲ್ಲರ ಪ್ರೀತಿಯ ಒಂದು ರಾಜ್ಯೋತ್ಸವದ ಆಚರಣೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ನಾಡನ್ನ ಇವತ್ತು ಉಳಿಸಿ ಬೆಳೆಸುವಂಥ ಕೆಲಸ ಮಾಡ್ತಾ ಇರೋದು, ಬಹಳ ಮುಂಚೂಣಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋದು ಕರ್ನಾಟಕ ರಕ್ಷಣಾ ವೇದಿಕೆ.
ನಾರಾಯಣಗೌಡರ ಬಣ ಇವತ್ತು MES ಅವ್ರು ಏನಾದರೂ ಮಲಗಿದ್ರು ಎದ್ದು ಕೂತ್ಕೊಳ್ತಾರೆ ಅಂದ್ರೆ ಅದು ನಾರಾಯಣಗೌಡರ ಬಣದಿಂದ. ಅವ್ರು ಮಾಡ್ತಾರಂತ ಹೋರಾಟದಿಂದ ಇವತ್ತು ಬೆಳಗಾವಿ ಭದ್ರವಾಗಿ ನಮ್ಮ ಜೊತೆಯಲ್ಲಿದೆ. ಇಲ್ಲ ಅಂದ್ರೆ ಇಷ್ಟೊಳಗೆ ಛಿದ್ರ ಆಗಿರ್ತಾ ಇತ್ತು. ಇಂತಹ ಒಂದು ಹೋರಾಟವನ್ನು ರಾಜ್ಯದಾದ್ಯಂತ ಮಾಡ್ತಾ, ಕನ್ನಡವನ್ನು ಬೆಳೆಸುವಂತ ಕೆಲಸವನ್ನ ಮಾಡ್ತಾ, ವಿಶೇಷವಾಗಿ ನಮ್ಮ KOLAR ಜಿಲ್ಲೆಯಲ್ಲಿ ನಮ್ಮೆಲ್ಲರ ಪ್ರೀತಿಯ ಸಹೋದರರಂತ ರಾಘವೇಂದ್ರರವರ ನೇತೃತ್ವದಲ್ಲಿ ನೀವೆಲ್ಲರೂ ಸಹ ಕನ್ನಡವನ್ನು ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಿಜಕ್ಕೂ ಕನ್ನಡ ನಮ್ಮ KOLAR ಜಿಲ್ಲೆ ಗಡಿ ಭಾಗದಲ್ಲಿ ಎನ್ನಡ ಎಕ್ಕಡ ಎರಡೂ ಇದ್ರೂ ಕನ್ನಡ ನೆಮ್ಮದಿಯಾಗಿದೆ ಅಂದ್ರೆ ಅದಕ್ಕೆ ನೀವು ಸಹ ಕಾರಣಕರ್ತರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ನಮ್ಮದಾಗ್ಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.